ನೀ ಬಾ ಸರಳ ನಮ್ಮ ಮನೆಗೆ.
ಆಗುದಿಲ್ಲ, ಆಗುಲ್ಲ.
ನೀ ಬ್ಯಾಡ ನಿಮ್ಮ ತಂಗಿ ಕಳಸ.
ಹಾಯ್,
ಅಲ್ಲ, ಅಡ್ವರ್ಟೈಸ್ಮೆಂಟ್ ಅಲ್ಲಿ ಮುದ್ದೇಬಿಹಾಳ ಕ್ರಾಸ್ನಾಗ ಬೋರ್ಡ್ ಹಾಕಿದ್ರು, Pallavi ತಗೊಂಡ್ರ ತಂಗಿ ಪ್ರಿಯ ಅಂತ.
ಏನಂತ? ಲೇ ಸೀರಿ ಮಾಡಿ ಅಲ್ಲೇ ಬಿಟ್ರಿ ಮಗನ.
ಏ ನೀವರ ಏನು ಕಾಮುಗಿದಿರೇನ?
ಹಾ,
ಅವನವನ್ ಇಬ್ರು ನೋಡಿದ್ರೆ ಹೆಂಗ ಅನ್ಸತ್ ಗೊತ್ತ ನಂಗ?
ಹೆಂಗ?
ಮುಂಜಾನೆ ನಮ್ಮ ಊರಾಗ ಬರ್ತಾರ, ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ.
ಏನಂತ?
ಗ್ಯಾಸ್ ಸಣ್ಣಗೆ ಉರಿತಿದ್ರೆ ನಿಮ್ಮ ಕಣ್ಣು ಮುಂದೆ ರಿಪೇರಿ ಮಾಡಿ ಕೊಡ್ತಾರೆ. ಯಾಕರೆ ನೂರು ರೂಪಾಯಿದಾಗ ಆರು ಸೊಬಕಾರ ಬಂದವ್ರಿ.
ಹ್ಮ್ ಹಾಯ್,
ಸುದ್ದ ಹಂಗ ಕಾಣ್ತೀರಿ ನೀವಿಬ್ರು.
ಕರೆಕ್ಟಾಗಿ ನೋಡ್ ನಮ್ಮ ತಂಗಿ.
ಆದ್ರೆ ಏನಾರ ಹೇಳಪಲ್ವಿ, ಕತ್ತಿ ಅಂತ ಹುಡುಗ್ಯಾರು ಬ್ಯೂಟಿ ಪಾರ್ಲರ್ ಒಳಗ್ ಹೋಗಿ ಕುದುರೆಯಾಗಿ ಬರ್ತಾರ.
ಏನ? ಹಾ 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 ಹಾ, ಹೌದಾ? ಏ, ಹೊಡಿರ್ಲಿ ಅವ್ನ್ ಕ್ಯಾಕಿ ನೋಡೋಣ.
ನಿನಗ ಕತ್ತಿ ಅಂದಿದ್ನ.
ಹಾಯ್,
ಕತ್ತಿ ಅಂತ ಹುಡುಗ್ಯಾರು ಬ್ಯೂಟಿ ಪಾರ್ಲರ್ ಒಳಗ್ ಹೋಗಿ ಕುದುರೆಯಾಗಿ ಬರ್ತಾರ.
ಹಾ,
ಇಲಿ ಅಂತ ನಮ್ಮ ಹುಡುಗರು,
ಇವು ಇಲ್ಲಿ ಅಂತಾವ ಇವು.
ಇಲಿ ಅಂತ ನಮ್ಮ ಹುಡುಗರು ನಿನ್ನವನ ಬಾರ್ ಒಳಗ್ ಹೋಗಿ ಹೊರಗೆ ಬಂದ್ರೆ ಹುಲಿನ.
ಹಾ, ಬಾರಲ್ಲ ತಾಂಡ್ಯದೊಳಗೆ ಹೋಗಿ ಬಂದ್ರು ಹುಲಿನ ಕೇಳಿಲ್ಲ. ಕುಡದ ಬಂದ್ ಆ ಕೇಳಿ ಏನಂದೆಲ್ಲ
ಅಪ್ಪಿ, ಅದನ್ನು ಕುಡಿದ್ರ ನೂರು ವರ್ಷಕ್ಕೆ ಸಾಯ್ತೀವಿ, ಇಲ್ಲಿದು ಕುಡಿದ್ರೆ ಎಂಟ ದಿನಕ್ಕೆ ಸಾಯ್ತೀವಿ ನಾವು.
ತಡೀಲಿ ಹೇಳೋದಕ್ಕೆ ಅಲ್ಲ, ಏನಂದೆಲ್ಲ ಬಾರ್ ಒಳಗೆ ಹೋಗಿ.
ಪಕ್ಕ ಒರಿಜಿನಲ್ ಕ್ವಾಲಿಟಿ ಇರುತ್ತೆ. ಒಳಗ್ ಹೋಗಿ ಹೊರಗೆ ಬಂದ್ರೆ ಹುಲಿನ.
ಹಾ, ನೀವು ಕುಡದ ತಡಿ, ನೀವು ಕುಡದ ಬಂದು ಹೆಣ್ಣು ಮಕ್ಳಿಗೆ ಕಾಡಿಸಿದ್ರ ನಿಮ್ಮ ಕಾಲ ಮರಿನ.
ನೋ ನಮ್ಮ ಅಪ್ಪ ನೋಡಲ್ಲ ಎಷ್ಟು ಖುಷಿಯಾಗ್ಯಾನ. ಏ ನಿಮ್ಮ ಅವನ ನಮ್ಮಟ್ ನಿಯತ್ತ ನೀವದಿರೇನ?
ಹೆಂಗ?
ಹೊಟ್ಟೆ ತುಂಬ ಕುಡಿಸ, ನೆಲಕ್ಕೆ ನಿಂದ್ರಾಕ ಬರ್ಲಾರಂಗ ಕುಡಿಸ.
ಹಾ, ಕುಡಿ ಕುಡಿ.
ಅಟ್ಟ ನಿಶೆ ಇದ್ರು ಸೀದಾ ಹೋಗಿ ನಮ್ಮ ಮನಿ ಬಾಗ್ಲನ ಬಡುತ್ತೀವಿ. ಅಟ್ಟ ನಿಯತ್ತಿನ ಸೊಳ ಮಕ್ಕಳು ನಾವು ಕುಡುಕ್ರಂದ್ರ.
ಹಾ, ಮಂದಿ ಮನಿ ಬಾಗ್ಲ ಬಾರ ಕಸಬಾರಿ.
ಏ ನಿಮ್ಮವನ ಇಡೀ ಮೂರು ವರ್ಷ ಲಾಕ್ಡೌನ್ಯಾಗ ಇಡೀ ಕರ್ನಾಟಕ ಸರ್ಕಾರ ನಡೆಸಿದ ಮಕ್ಕಳು ಯಾರಂದ್ರ ಕುಡುಕರು ಒಬ್ರೇ. ನಿಮ್ಮಂತ ಮೂರು ರೂಪಾಯಿದಾಗ ಪೇರನ್ ಲವ್ಲಿ ತಂದ ಆರು ದಿನ ಹಚ್ಕೊಂಡು ಮತ್ತ ನನ್ನ ಬಾಯಿ ಐತಿ ಸುಮಾರು ಸುಮ್ಮನೆ.
ಆ ಪೇರೆಲ್ಲ ಹುಲಿಗೆ ರೊಕ್ಕ ಕೊಡುವಾರ ನೀವು ಇರ್ಲಿ ನೋಡಿಲ್ಲ.
ಅಪ್ಪಿ
ಅಲ್ಲ ಕೇಳಿಲ್ಲ, ನಾವಿದ್ರ ಮನಿ ತಮ್ಮ.
ಮತ್ತೀಗ ದಾರಿಗೆ ಬಂದೇನ ಅಂದ್ರ ಸೋಲ್ತೇನೆ ಅನ್ನೋದು ಪಕ್ಕಕ.
ಮಾ ಇಲ್ಲ ಮಾಮ, ನಾವಿದ್ರ
ಮಾಮ ಅನ್ನ ಬಡ ಹಿಂಗಂದಂದ ಎರಡು ಎಕರೆ ಹೊಲ ಮಾರಿ ಈಗ
ಅದ ಅದ ಕೊಡ್ಸಿದ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಕಡೆ, ಅದನ್ನ ಬಿಟ್ರಿ ಏನು ಕೊಡ್ಸಿಲ್ಲ.
ಅದ ಗಾಡಿ ಎಲ್ಲಿ ಬೇಕು ಅಲ್ಲೇ ನಿಂದ್ರ. Thank you, thank you so much, thank you.